Hi, welcome and welcome back to my channel. ನೀವು ಆಫೀಸ್ ಕೆಲಸದಿಂದ ಮುಗಿಸ್ಕೊಂಡು ಮನೆಗೆ ಬರ್ತೀರಾ. ಬಂದ ಕೂಡಲೇ ಏನ್ ಮಾಡ್ತೀರಾ? ಸೋಫಾ ಮೇಲೆ ಕುತ್ಕೊಂಡ್ಬಿಟ್ಟು ಅಬ್ಬಾ ತುಂಬಾ ಸುಸ್ತಾಗಿದೆ ಅಂತ ಕುತ್ಕೊಂಡ್ಬಿಡ್ತೀರಾ. ಅವಾಗ ಹೆಂಡ್ತಿನೋ ಮಕ್ಕಳು ಅಥವಾ ತಾಯಿನೋ ಬರ್ತಾರೆ, ಕೇಳ್ತಾರೆ, ಯಾಕಪ್ಪ ತುಂಬಾ ಸುಸ್ತಾಗಿದೆಯಾ ಅಂತ. ಹೌದು, ಸಿಕ್ಕಾಪಟ್ಟೆ ಕೆಲಸ, ತುಂಬಾ ಸುಸ್ತಾಗ್ಬಿಟ್ಟಿದೆ. ನಿಮ್ಮ ಮುಖದಲ್ಲಾಗ್ಲಿ ನಿಮ್ಮ ಮೈಯಲ್ಲಾಗ್ಲಿ ಸ್ವಲ್ಪನೂ ಆಕ್ಟಿವ್ನೆಸ್ ಇರಲ್ಲ, ತುಂಬಾ ಸುಸ್ತಾಗಿ ಕುತ್ಕೊಂಡ್ಬಿಡ್ತೀರಾ. ಸೊ ಮನೇಲಿರೋರೆಲ್ಲ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಮಕ್ಳು ಹತ್ರಕ್ ಬರಕ್ ಬಿಡಲ್ಲ. ಹೆಂಡತಿ ಅಪ್ಪ ಹತ್ರ ಹೋಗ್ಬೇಡ, ತುಂಬಾ ಸುಸ್ತಾಗಿದ್ದಾರೆ. ತಾಯಿ ಹೇಳ್ತಾಳೆ, ಮಗು ತುಂಬಾ ಸುಸ್ತಾಗಿ ಬಂದ್ಬಿಟ್ಟಿದೆ, ಏನಾರ ಕಾಫಿ ಮಾಡ್ಕೊಡು ಅವ್ನಿಗೆ ಅಂತ ಸೊಸೆಗೆ ಹೇಳ್ತಾರೆ. ಹೀಗೆ ಇಡೀ ಮನೆ ವಾತಾವರಣ ಎಲ್ಲ ಸುಸ್ತು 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 ಅನ್ನೋದಕ್ಕೆ ಶುರು ಮಾಡ್ಬಿಡುತ್ತೆ. ಇವತ್ತಿನ ವಿಡಿಯೋನ ನೀವು ಯಾರು ಅರ್ಥ ಮಾಡ್ಕೊಳ್ತೀರಾ ಅವರು ಖಂಡಿತ ಮೈಂಡ್ ಸೆಟ್ ಅನ್ನ ಶಿಫ್ಟ್ ಮಾಡ್ಕೊಳ್ತೀರಾ, ಹಾಗೆ ಸಕ್ಸಸ್ ಕಡೆಗೆ ನೀವು ಹೆಜ್ಜೆ ಹಾಕ್ತೀರಾ. ಯಾಕೆಂದ್ರೆ ಇವತ್ತೊಂದು ಪವರ್ಫುಲ್ ಶಕ್ತಿಯ ಬಗ್ಗೆ ನಾವು ಮಾತಾಡ್ತಾ ಇದೀವಿ. ಯೂನಿವರ್ಸ್ ಅಥವಾ ದೇವರು ನಮಗೆ ಕೊಟ್ಟಿರುವಂತ ಪವರ್ಫುಲ್ ಶಕ್ತಿ power of words. Hi, this is Dr. Manjula Kiran. Today we are going to talk about power of words. ಅಂದ್ರೆ ಪದಗಳ ಶಕ್ತಿ. ನಮಗೆ ದೇವರು ಕೊಟ್ಟಿರುವಂತಹ ಒಂದು ಪವರ್ಫುಲ್ ಶಕ್ತಿ ಅದು. ನಾವು ನಮ್ಮ ಪದಗಳನ್ನ ಹೇಗೆ ಯೂಸ್ ಮಾಡ್ತೀವಿ, ನಮ್ಮ ಜೀವನ ಅದೇ ತರ ನಡ್ಕೊಂಡು ಹೋಗ್ತಾ ಇರತ್ತೆ. ನೀವು ಆಫೀಸಿಂದ ಸುಸ್ತಾಗಿ ಬಂದಿರೋ ಸೀನ್ ಅನ್ನ ಸ್ವಲ್ಪ ಚೇಂಜ್ ಮಾಡೋಣ. ನೀವೇನ್ ಮಾಡ್ತೀರಾ, ಆಫೀಸ್ ಮುಗಿಸ್ಕೊಂಡು ಮನೆಗೆ ಬರ್ತೀರಾ. ಮನೆ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ ನೀವು ಅನ್ಕೋಬೇಕು, I am active, I am energetic, I am very fresh ಅಂತ. ಈ ತರ ಮೈಂಡ್ ಸೆಟ್ ಅಲ್ಲಿ ಒಳಗಡೆ ಕಾಲಿಡ್ತೀರಾ. ಕಾಲಿಟ್ಟಾಗ ಹೆಂಡತಿ ಕೇಳ್ತಾರೆ, ಸುಸ್ತಾಗಿದೆಯಾ? ಇಲ್ಲಪ್ಪ, I am alright, ನೋಡಿ ಎಷ್ಟು ಫ್ರೆಶ್ ಆಗಿದ್ದೀನಿ ಅಂತೀರಾ. ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಅದನ್ನ ತೋರಿಸ್ತಾ ಇರಲ್ಲ, ಆದ್ರೆ ಮಾತುಗಳಲ್ಲಿ ಬರ್ತಾ ಇರುತ್ತೆ, I am fresh, ನನಗೆ ನಾನು ಆರಾಮಾಗಿದ್ದೀನಿ ನೋಡಿ, ಎಷ್ಟು ಆಕ್ಟಿವ್ ಆಗಿದ್ದೀನಿ, ನಾನು ಆರಾಮಾಗಿದ್ದೀನಿ, ಹೋಗು ಒಂದ್ ಲೋಟ ಕಾಫಿ ಮಾಡ್ಕೊಂಬ, ಆರಾಮಾಗಿ ನನ್ನ ಮಕ್ಕಳ ಜೊತೆ ಆಟ ಆಡಕ್ ಹೋಗ್ಬೇಕು. ಈ ಒಂದು ಎನ್ವಿರಾನ್ಮೆಂಟು ಇಮಿಡಿಯೇಟ್ ಆಗಿ ಚೇಂಜ್ ಆಗುತ್ತೆ. ಸುಸ್ತಾಗಿರೋದು ರಿಯಾಲಿಟಿ, ಅಕ್ಸೆಪ್ಟ್ it. 50% ಅಷ್ಟೇ ಅದು. ಯಾಕೆಂದ್ರೆ ನೀವು ಇನ್ನ 50% ನಿಮ್ಮ ಪದಗಳಲ್ಲಿ ಹೇಳ್ತೀರಲ್ಲ, ಅದೇ ನಿಮ್ಮನ್ನ ಸುಸ್ತು ಮಾಡ್ಬಿಡುತ್ತೆ. ಹಾಗಾಗಿ ನಿಮ್ಮ ರಿಯಾಲಿಟಿನ ಚೇಂಜ್ ಮಾಡ್ಕೋಬೇಕು ಅಂದ್ರೆ ನಿಮ್ಮ ಪದಗಳನ್ನ ಚೇಂಜ್ ಮಾಡ್ಕೊಳ್ಳಿ. ಅವಾಗ ಇಮ್ಮಿಡಿಯೇಟ್ ಆಗಿ ನಿಮ್ಮ ಮೈಂಡ್ ಸೆಟ್, ನಿಮ್ಮ ಎನ್ವಿರಾನ್ಮೆಂಟ್ ಪ್ರತಿಯೊಂದು ಚೇಂಜ್ ಆಗ್ಬಿಡುತ್ತೆ. ಪದಗಳನ್ನ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಇಮ್ಮಿಡಿಯೇಟ್ ಆಗಿ ನಿಮ್ಮ ಮೈಂಡ್ ಸೆಟ್ ಕೂಡ ಚೇಂಜ್ ಆಗುತ್ತೆ. ಆಗ ನೋಡಿ, ಪದಗಳು ಮಂತ್ರಗಳಾಗ್ತಾ ಹೋಗುತ್ತೆ. ಯಾಕೆಂದ್ರೆ ನಾವು ಏನ್ ಮಾತಾಡ್ತೀವಿ, ನಮ್ಮ ಪದಗಳು ಏನ್ ಬರುತ್ತೆ, ಅದೇ ನಮ್ಮ ರಿಯಾಲಿಟಿನ ಕ್ರಿಯೇಟ್ ಮಾಡ್ಕೊಂಡು ಹೋಗುತ್ತೆ. ನೀವು ನಿಮ್ಮ ಪದಗಳನ್ನ ಚೇಂಜ್ ಮಾಡ್ಕೊಂಡ್ಬಿಟ್ರೆ you start vibrating in high energy, high frequency and also thoughts. So it changes your reality. ಆದ್ರೆ ಈಗ ಏನಾಗ್ತಾ ಇದೆ, ನಮ್ಮ ಪದಗಳಿಂದ, ನಮ್ಮ ಒಂದು ಥಾಟ್ಸ್ ಇಂದ ಏನಾಗ್ತಾ ಇದೆ, ಡೇ ಬೈ ಡೇ ನಮ್ಮ ಯೋಚನೆಗಳು, ನಮ್ಮ ಆಲೋಚನೆಗಳು ಇನ್ನು ಕೆಳಮಟ್ಟಕ್ಕೆ ಹೋಗ್ತಾ ಇದೆ. ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆಯವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಏಕೆಂದ್ರೆ ನಾವೇನ್ ಮಾಡ್ತೀವಿ, ನಮ್ಮ ಪದಗಳಿಂದನೇ ನಮ್ಮ ಜೀವನವನ್ನ ಕ್ರಿಯೇಟ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಈಗ ಯಾರಾದ್ರೂ ಕೇಳ್ತಾರೆ how are you ಅಂತ, ಅವಾಗ ನೀವೇನ್ ಹೇಳ್ತೀರಾ, oh I am very stressed ಅಪ್ಪ. ಆ ಸ್ಟ್ರೆಸ್ಡ್ ಅನ್ನೋ ಪದನ ಮಂತ್ರ ತರ ಉಚ್ಚಾರಣೆ ಮಾಡ್ತಿದ್ವಿ ನಾವು. ಎಲ್ಲಾ ಫೀಲ್ಡ್ ಅಲ್ಲಿ ಯಾರು ಕೇಳಿದ್ರು I am stressed, I am stressed. ಅದು ಎದುರುಗಡೆ ಇರೋನು ಹೇಳ್ತಾನೆ I am also very stressed. ಈಗ ಹೆಂಗಾಗ್ಬಿಟ್ಟಿದೆ ಅಂದ್ರೆ, ಆ ಸ್ಟ್ರೆಸ್ಡ್ ಅನ್ನೋ ಪದನ ಹೇಳಿದ್ರೆ ಮಾತ್ರ ನಾನೇನೋ ಸಕ್ಸಸ್ಫುಲ್ ಆಗಿ ಕೆಲಸ ಮಾಡ್ತಿದ್ದೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಜನ.
ಈಗಿನ ಜನದ ಮೈಂಡ್ ಸೆಟ್ ಹೇಗಾಗಿದೆ ಗೊತ್ತಾ? ಯಾರಾದ್ರೂ how are you ಅಂದ್ರೆ "I am very relaxed" ಅಂದ್ರೆ ಏನ್ ಅನ್ಕೊಂಡ್ಬಿಡ್ತಾರೆ? ಯಾಕಪ್ಪ, ಮಾಡಕ್ಕೇನು ಕೆಲಸ ಇಲ್ವಾ? ಏನು ಬಿಸ್ನೆಸ್ ನಿಂತೋಯ್ತಾ ನಿಂದು? ಯಾಕೆ ಜಾಬ್ ಇಲ್ವಾ ನಿಂಗ್ ಮಾಡಕ್ಕೆ? ಅದಕ್ಕೆ ನೀನ್ ರಿಲ್ಯಾಕ್ಸ್ ಆಗಿದ್ಯಾ? ಈ ತರ ಮೈಂಡ್ ಸೆಟ್ ನ ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ನಾವೇನ್ ಮಾಡ್ತಾ ಇದೀವಿ, ಆ ಸ್ಟ್ರೆಸ್ಡ್ ಅನ್ನೋ ಪದನ often and often, often and often use ಮಾಡಿ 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 ಅದೇ ನಮ್ಮ ರಿಯಾಲಿಟಿ ಆಗ್ತಿದೆ. ಎಷ್ಟು ಲೆವೆಲ್ ಅಲ್ಲಿ ನಾವು ಅದನ್ನು ಯೂಸ್ ಮಾಡ್ತಿದೀವಿ ಅಂದ್ರೆ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ, ಸ್ಕೂಲ್ ಹೋಗೋ ಮಕ್ಕಳು ಕೂಡ "I am very stressed, ಅಯ್ಯೋ ಹೋಮ್ ವರ್ಕ್ ಮಾಡಿ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗ್ಬಿಟ್ಟಿದೆ ನಂಗೆ, ಇವತ್ತು ಓದ್ಕೊಂಡ್ಬಿಟ್ಟು ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗ್ಬಿಟ್ಟಿದೆ ನಂಗೆ." ಚಿಕ್ಕ ಚಿಕ್ಕ ಮಕ್ಕಳ ಬಾಯಲ್ಲೆಲ್ಲ ಸ್ಟ್ರೆಸ್ ಅನ್ನೋ ಪದ ಬರ್ತಾ ಇದೆ. ನಾವೆಲ್ಲ ಚಿಕ್ಕವರಿದ್ದಾಗ ಪದಗಳನ್ನ ಕೇಳೇ ಇರ್ಲಿಲ್ಲ. ಯಾಕೆಂದ್ರೆ ಪದಗಳು ಮಂತ್ರಗಳಾಗತ್ತೆ. ನೀವ್ ಏನು ನಿಮ್ಮ ಬಾಯಲ್ಲಿ ಪದಗಳು ಬರುತ್ತೆ, ಅದೇ ಫ್ರೀಕ್ವೆನ್ಸಿ, ಅದೇ ಎನರ್ಜಿನ, ಅದೇ ಫೀಲಿಂಗ್ ನ ನೀವು ವೈಬ್ರೇಟ್ ಮಾಡೋದು ಸ್ಟಾರ್ಟ್ ಮಾಡ್ತೀರಾ. ಅದು ನಿಜವಾಗ್ಲೂ ನಿಮ್ಮ ರಿಯಾಲಿಟಿ ಆಗಿ ಕ್ರಿಯೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕೆಂದ್ರೆ ಪದಗಳಿಂದನೇ ಪ್ರಪಂಚ ಸೃಷ್ಟಿ ಆಗಿರೋದು. ಹಾಗಾಗಿ ನಾವು ಮಾತಾಡುವಾಗ ತುಂಬಾ ಹುಷಾರಾಗಿ ಮಾತಾಡಬೇಕು. ಕಾನ್ಶಿಯಸ್ ಆಗಿ ನಾವು ಪದಗಳನ್ನ ಯೂಸ್ ಮಾಡಬೇಕು. ಸ್ಟ್ರೆಸ್ಡ್ ಅನ್ನೋ ಪದದಿಂದ ಇನ್ನೂ ಒಂದು ಲೆವೆಲ್ ನಾವು ಮುಂದ್ ಬಂದ್ಬಿಟ್ಟಿದೀವಿ. ಏನ್ ಗೊತ್ತಾ? ಇವಾಗ ಡಿಪ್ರೆಸ್ಡ್, ಯಾವ ಮಕ್ಕಳು ಕೇಳಿ, ಯಾವ ಟೀನೇಜರ್ಸ್ ನ ಕೇಳಿ, ಏಜ್ ಆಗಿರೋರ್ನ ಕೇಳಿ, ಎಲ್ಲರೂ "I am very depressed." ಈಗ ಸ್ಟ್ರೆಸ್ಡ್ ಅನ್ನೋ ಪದದಿಂದ ಹೇಗೆ ನಾವು ಆ ಒಂದು ರಿಯಾಲಿಟಿ ಕ್ರಿಯೇಟ್ ಮಾಡ್ಕೊಂಡಿದೀವಿ, ಇನ್ ಸ್ವಲ್ಪ ದಿನ ಆದ್ಮೇಲೆ ಡಿಪ್ರೆಸ್ಡ್ ಡಿಪ್ರೆಸ್ಡ್ ಅಂತ ಹೇಳಿ ಹೇಳಿ ಅದೇ ರಿಯಾಲಿಟಿ ಆಗ್ಬಿಡ್ತೀನೋ ಅನ್ನೋ ಲೆವೆಲ್ಗೆ ಆ ಡಿಪ್ರೆಸ್ಡ್ ಅನ್ನೋ ಪದನ ನಾವು ಇವಾಗ ಯೂಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದೀವಿ. ಎಲ್ಲ ಪ್ರೊಫೆಷನ್ ಅಲ್ಲೂ ಆ ಒಂದು ಪದ ಯೂಸ್ ಆಗಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಈಗ ನಾನು ಅಡ್ವೊಕೇಟ್ ಆಗಿದ್ರೆ, ಅಯ್ಯೋ ನನ್ನ ಜಾಬ್, ನನ್ನ ಒಂದು ಪ್ರಾಕ್ಟೀಸ್ ತುಂಬಾ ಸ್ಟ್ರೆಸ್ಡ್ ಆಗಿರುತ್ತೆ. ಆಮೇಲೆ ನಾನು ಡಾಕ್ಟರ್ ಆಗಿದ್ರೆ ಅದು ತುಂಬಾ ಸ್ಟ್ರೆಸ್ಡ್, ಆ ದಿನಾನೇ ತುಂಬಾ ಸ್ಟ್ರೆಸ್ಡ್. ಈಗ ನೀವೇನ್ ಮಾಡ್ತೀರಾ? ಬೆಳಗ್ಗೆ ಎದ್ದೇಳ್ತೀರಾ, ಎದ್ಬಿಟ್ಟು ಯಾವ್ದೋ ಒಂದು ಕೇಸ್, ನೀವು ಅಡ್ವೊಕೇಟ್ ಆಗಿರಿ, ಡಾಕ್ಟರ್ ಆಗಿರಿ, ಯಾವ್ದೋ ಒಂದು ಕೇಸ್ ಬಂದಿರುತ್ತೆ, ಅದನ್ನ ನೀವು ಹ್ಯಾಂಡಲ್ ಮಾಡ್ಬೇಕು. ಹೊರಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇನ್ನು ಏಳುವಾಗ್ಲೇ ನೀವ್ ಅನ್ಕೊಂತೀರಾ, ಅಯ್ಯೋ ಇವತ್ತಿನ ಕೇಸು ತುಂಬಾ ಕಾಂಪ್ಲಿಕೇಟ್ ಆಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗ್ಬಿಡುತ್ತೆ ನನ್ಗೆ, ಇವತ್ತಿನ ಸರ್ಜರಿ ತುಂಬಾ ಕಾಂಪ್ಲಿಕೇಟ್ ಆಗಿದೆ, ತುಂಬಾ ನನಗೆ ಸ್ಟ್ರೆಸ್ ಆಗ್ಬೋದು ಇವತ್ತು. ಆ ಒಂದು ಮೈಂಡ್ ಸೆಟ್ ಅಲ್ಲೇ ನೀವು ನಿಮ್ಮ ದಿನವನ್ನ ಸ್ಟಾರ್ಟ್ ಮಾಡ್ತೀರಾ. ಅದೇ ಮೈಂಡ್ ಸೆಟ್ ಅಲ್ಲಿ ಆಫೀಸ್ಗೆ ಹೋಗ್ತೀರಾ, ಹಾಸ್ಪಿಟಲ್ಗೆ ಹೋಗ್ತೀರಾ, ಅದೇ ಮೈಂಡ್ ಸೆಟ್ ಅಲ್ಲಿ ಕೇಸ್ನ ಅಟೆಂಡ್ ಮಾಡ್ತೀರಾ. ಅವಾಗ ಏನಾಗುತ್ತೆ? ನಿಮ್ಮ ನೆಗೆಟಿವ್ ವೈಬ್ರೇಷನ್ ಏನಿದೆ, ಆ ನೆಗೆಟಿವ್ ವೈಬ್ರೇಷನ್ ಆ ಪೇಷಂಟ್ಗಾಗ್ಲಿ ಅಥವಾ ಕ್ಲೈಂಟ್ಗಾಗ್ಲಿ ಟ್ರಾನ್ಸ್ಫರ್ ಆಗ್ಬಿಡುತ್ತೆ. ನಿಮ್ಮ ಒಂದು ಆ ಕೇಸ್ ಡೀಲ್ ಏನ್ ಮಾಡ್ತಿದ್ದೀರಾ, ಅದರಲ್ಲಿ ನೆಗೆಟಿವ್ ಎಫೆಕ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ನೀವು ಶುರು ಮಾಡಿದ್ದೇ ನೆಗೆಟಿವ್ ಇಂದ. ಸ್ಟ್ರೆಸ್ಡ್ ಸ್ಟ್ರೆಸ್ಡ್ ಅಂತಾನೆ ಇದ್ರೆ ಆ ನೆಗೆಟಿವಿಟಿನೇ ನಿಮ್ಮ ಲೈಫ್ ಅಲ್ಲಿ ಕಾಣೋದಕ್ಕೆ ಶುರು ಆಗ್ಬಿಡುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು? ಬೆಳಗ್ಗೆ ನಿಮ್ ಕೇಸ್ ಹ್ಯಾಂಡಲ್ ಮಾಡೋದು ಹೊರಡೋಕ್ಕಿಂತ ಮುಂಚೆನೆ, ನನಗೆ ಇವತ್ತೊಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನನಗೆ ಇವತ್ತು ಒಳ್ಳೆ ರಿಸಲ್ಟ್ ಸಿಗುತ್ತೆ, ಕೇಸ್ ತುಂಬಾ ಈಸಿಯಾಗಿ ನಾನು ಹ್ಯಾಂಡಲ್ ಮಾಡ್ತೀನಿ, ನನಗೆ ಒಳ್ಳೆ ರಿಸಲ್ಟ್ ಬರುತ್ತೆ, ನಾನು ಕೇಸ್ನ ಗೆದ್ದೇ ಗೆಲ್ತೀನಿ, ನಾನು ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ತೀನಿ. ಈ ತರ ನೀವು ಸ್ಟಾರ್ಟ್ ಮಾಡ್ಕೊಂಡ್ರೆ ಏನಾಗುತ್ತೆ? ನಿಮ್ಮ ಅದು ಕೆಲಸಗಳ ಮೇಲೆ ಅದು ಪಾಸಿಟಿವ್ ಎಫೆಕ್ಟ್ ನ ಬೀಳ್ತಾ ಹೋಗುತ್ತೆ. ಹಾಗಾಗಿ ನಮ್ಮ ಪದಗಳು ಮಂತ್ರಗಳಾಗುತ್ತೆ. ಈಗ ನಾವು ಮಂತ್ರಗಳನ್ನ ಚಾಂಟಿಂಗ್ ಮಾಡುವಾಗ ತುಂಬಾ ಕೇರ್ಫುಲ್ ಆಗಿ ಮಾಡ್ತೀವಿ. ಯಾಕೆಂದ್ರೆ ನಮ್ಗೆ ಗೊತ್ತಿರುತ್ತೆ, ಅದು ತಪ್ಪು ತಪ್ಪಾಗಿ ಹೇಳಿದ್ರೆ ನೆಗೆಟಿವ್ ಎಫೆಕ್ಟ್ ಆಗ್ಬಿಡುತ್ತೆ ಅಂತ.
ಅದೇ ತರ ನಮ್ಮ ದಿನ ಬೆಳಗಾದ್ರೂ ನಾವು ಮಾತಾಡೋ ಮಾತುಗಳಿದೆಯಲ್ಲ, ಅದನ್ನ ಕಾನ್ಶಿಯಸ್ ಆಗಿ ಮಾತಾಡ್ಬೇಕು. Because ತಪ್ಪಾಗಿ ಮಾತಾಡಿದ್ರೆ ಎಗೇನ್ ನಿಮ್ಗೆ ನೆಗೆಟಿವ್ ಎಫೆಕ್ಟ್ ಬರಕ್ ಶುರು ಆಗುತ್ತೆ. ಅದಕ್ಕೋಸ್ಕರನೇ ನಾವು ಚಿಕ್ಕೋರಿದ್ದಾಗಲ್ಲ ಈಗಲೂ ಕೂಡ ಎಷ್ಟೋ ಮನೆಗಳಲ್ಲಿ ಹೇಳ್ತಾರೆ, ತಪ್ಪ ತಪ್ಪಾಗಿ ಮಾತಾಡ್ಬೇಡ, ಸರಸ್ವತಿ ನಾಲ್ಗೆಯಲ್ಲಿ ಕೂತಿರ್ತಾಳೆ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಿರ್ತಾರೆ, ನೀನೇನ್ ಅನ್ಕೊಳ್ತೀಯೋ ಅದೇ ನಿನ್ನ ರಿಯಾಲಿಟಿ ಆಗುತ್ತೆ. ಈಗಲೂ ನಾವು ಆ ಪದಗಳನ್ನ ಕೇಳ್ತೀವಿ. ಅವರಿಗೆ ಗೊತ್ತಿರ್ಲಿಲ್ಲ ಇದು ಮ್ಯಾನಿಫೆಸ್ಟೇಷನ್, ಅಫರ್ಮೇಶನ್ ಅಂತ ಅವ್ರಿಗೆ ಗೊತ್ತಿರ್ಲಿಲ್ಲ. ಆದ್ರೂ ಇದನ್ನ ಅವ್ರು ಹೇಳ್ತಾ ಇದ್ರು, ಯಾಕೆಂದ್ರೆ ತಪ್ಪಾಗಿ ಮಾತಾಡಬಾರ್ದು ಅಂತ ನಮ್ಮ ಹಿರಿಯರಿಗೆ ಗೊತ್ತಿತ್ತು. ಯಾರಾದ್ರೂ how are you ಅಂತ ಕೇಳಿದಾಗ ನಾವೇನ್ ಹೇಳ್ತೀವಿ? I am fine, just fine ಅಷ್ಟೇನಾ? ಜೀವನ ನಿಮಗೆ ಇಷ್ಟೆಲ್ಲ ಕೊಟ್ಟಿದೆ, ಭಗವಂತ ನಿಮಗೆ ಇಷ್ಟೆಲ್ಲ ಕೊಟ್ಟಿದ್ದಾನೆ. ಎಷ್ಟೋ ಜನಕ್ಕೆ ನಡೆಯೋದಕ್ಕೆ ಕಾಲಿಲ್ಲ, ಕೈ ಇಲ್ಲ, ನೋಡೋದಕ್ಕೆ ಕಣ್ಣಿಲ್ಲ, ಮಾತಾಡೋದಕ್ಕೆ ಬಾಯಿಲ್ಲ, ಅವರೆಲ್ಲ ಹೇಗಿದ್ದಾರೆ? ಆದ್ರೆ ನಿಮಗೆ ಎಲ್ಲ ಕೊಟ್ಟಿದ್ದಾನೆ ದೇವರು. ಅದಕ್ಕೋಸ್ಕರ ನೀವು ಬರೀ ಜಸ್ಟ್ I am fine ಅಂದ್ಬಿಟ್ರೆ ಸಾಕಾಗುತ್ತಾ? I am awesome, I am excellent, I am super, ಈ ತರ ಪದಗಳನ್ನ ಯೂಸ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಸಂಕಲ್ಪದಿಂದನೇ ಸೃಷ್ಟಿ. ನೀವೇನ್ ಮಾತುಗಳನ್ನ ಆಡ್ತೀರಾ ನೀವು ಅದೇ ಆಗ್ತಾ ಹೋಗ್ತೀರಾ. ಯಾಕೆಂದ್ರೆ ತಪ್ಪು ತಪ್ಪಾಗಿ ಮಾತಾಡಿದ್ರೆ ನಿಮ್ಮ ಜೀವನ ಕೂಡ ತಪ್ಪು ತಪ್ಪಾಗಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ನೀವು ಕಾನ್ಶಿಯಸ್ ಆಗಿ ಒಳ್ಳೊಳ್ಳೆ ಪದಗಳನ್ನ, ಪವರ್ಫುಲ್ ಪದಗಳನ್ನ ಯೂಸ್ ಮಾಡ್ತಾ ಇದ್ರೆ ನಿಮ್ಮ ಜೀವನ ಕೂಡ ಅಷ್ಟೇ ಪವರ್ಫುಲ್ ಆಗಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಮಾರ್ನಿಂಗ್ ಎದ್ದ ಕೂಡಲೇ ಹೇಳ್ಕೊಳ್ಳೋಕೆ ಶುರು ಮಾಡಿ, I am peaceful soul, I am very powerful soul. ಈ ತರ ಹೇಳ್ತಾ ಇದ್ರೆ ನಿಮ್ಗೆ ಅದೇ ತರ ಥಾಟ್ಸ್ ಕೂಡ ಬರುತ್ತೆ. ಕೆಲವು ದಿನ ಒಂದ್ಸರಿ ಹೇಳಿ, 10 ಸತಿ ಹೇಳಿ, 15 ಸತಿ ಹೇಳಿ, ಹೇಳ್ತಾ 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 ಏನಾಗುತ್ತೆ, ಅದೇ ರಿಯಾಲಿಟಿ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಆದ್ರೆ ನಾವೇನ್ ಮಾಡ್ತೀವಿ, ದಿನ ಬೆಳಗಾದ್ರೂ I am stressed, I am failure, ನನ್ ಕೈಲಿ ಏನೂ ಮಾಡಕ್ ಆಗ್ತಾ ಇಲ್ಲ, ನನ್ನ ಬಾಡಿನಲ್ಲಿ ಎನರ್ಜಿ ಇಲ್ಲ, ನಾನು ಆಕ್ಟಿವ್ ಆಗಿರಕ್ ಆಗ್ತಾ ಇಲ್ಲ. ಎದ್ದ ತಕ್ಷಣ ಈ ಪದಗಳನ್ನ ಹೇಳ್ಕೊಂಡು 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 ಏನಾಗುತ್ತೆ, ಆ ನೆಗೆಟಿವಿಟಿನ ಫುಲ್ ಬಾಡಿ ಅಂಡ್ ಮೈಂಡ್ ಅಲ್ಲಿ ನಾವು ಇಂಬೈಬ್ ಮಾಡ್ಕೊಂಡ್ಬಿಡ್ತೀವಿ. ಅವಾಗ ಏನಾಗುತ್ತೆ, ನಮ್ಮ ರಿಯಾಲಿಟಿ ಕೂಡ, ನಮ್ಮ ಪ್ರಪಂಚ ಕೂಡ ಅದೇ ತರ ಸೃಷ್ಟಿ ಆಗುತ್ತೆ. ಯಾಕೆಂದ್ರೆ ಯಥಾ ದೃಷ್ಟಿ ತಥಾ ಸೃಷ್ಟಿ. ಹಾಗಾಗಿ ನಿಮ್ಮ ಪದಗಳನ್ನ ಪವರ್ಫುಲ್ ಆಗಿ ಯೂಸ್ ಮಾಡ್ಕೊಳ್ಳಿ. ಪದಗಳು ಮಂತ್ರಗಳಾದಾಗ ಏನಾಗುತ್ತೆ, ನಿಮ್ಮ ಥಾಟ್ಸ್ ಚೇಂಜ್ ಆಗುತ್ತೆ, ನಿಮ್ಮ ಫೀಲಿಂಗ್ಸ್ ಚೇಂಜ್ ಆಗುತ್ತೆ, ನಿಮ್ಮ ಎನರ್ಜಿ ಚೇಂಜ್ ಆಗುತ್ತೆ, ಹಾಗೆ ನಿಮ್ಮ ಜೀವನ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಕಾನ್ಶಿಯಸ್ ಆಗಿ ಒಳ್ಳೊಳ್ಳೆ ಪದಗಳನ್ನ ಯೂಸ್ ಮಾಡ್ಕೊಂಡು ಬಂದ್ರೆ ನೀವು ನಿಮ್ಮ ಲೈಫಲ್ಲಿ ನೀವು ಮ್ಯಾಜಿಕ್ ನ ನೋಡಕ್ ಸ್ಟಾರ್ಟ್ ಮಾಡ್ತೀರಾ. ಪದಗಳಲ್ಲಿರೋ ಮ್ಯಾಜಿಕ್, ಪದಗಳಲ್ಲಿರೋ ಪವರ್ ಇದೆಯಲ್ಲ, ಅದು ನಿಮ್ಮ ರಿಯಾಲಿಟಿನ ಚೇಂಜ್ ಮಾಡ್ಬಿಡುತ್ತೆ. ನಾವು ಡೈಲಿ ಬೇಸಿಸ್ ಮೇಲೆ ಇನ್ನೊಂದು ತಪ್ಪನ್ನ ಮಾಡ್ತೀವಿ, ಏನ್ ಗೊತ್ತಾ? ಯಾರಾದ್ರೂ ನಿಮ್ ಹೆಲ್ತ್ ಹೇಗಿದೆ, ಆರೋಗ್ಯವಾಗಿದ್ದೀರಾ ಅಂತ ಕೇಳಿದ್ರೆ ಫುಲ್ ಹಿಸ್ಟ್ರಿನೇ ಹೇಳಕ್ ಶುರು ಮಾಡ್ಬಿಡ್ತೀವಿ. ಅಯ್ಯೋ ನನ್ನ ಕಾಲು ಕೈ ತುಂಬಾ ನೋವು, ನನ್ನ ಮಂಡಿ ಚಿಪ್ಸ್ ಹೌದೋಗ್ಬಿಟ್ಟಿದೆ, ನನ್ನ ತಲೆ ತುಂಬಾ ನೋವ್ತಾ ಇರುತ್ತೆ, ನನ್ನ BP sugar control ಬರ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತ ಗೊತ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ, ಡೈಜೆಸ್ಟಿವ್ ಸಿಸ್ಟಮ್ ಹಾಳಾಗ್ಬಿಟ್ಟಿದೆ, ಹೀಗೆ ಫುಲ್ ಮೆಡಿಕಲ್ ಹಿಸ್ಟ್ರಿನೇ ತೆಗೆದು ಅವ್ರ ಮುಂದೆ ಹೇಳೋದಕ್ಕೆ ಶುರು ಮಾಡ್ಬಿಡ್ತೀವಿ. ಆವಾಗ ಅವ್ರು ಏನ್ ಮಾಡ್ತಾರೆ, ಕರುಣಿಂದ ಅಯ್ಯೋ ಪಾಪ ಇನ್ನೇನ್ ವಯಸ್ಸಾಯ್ತಲ್ವಾ, ಹಿಂಗಾಗ್ಲೇಬೇಕು. ಈ ನೆಗೆಟಿವ್ ಮಾತುಗಳು, ನೆಗೆಟಿವ್ ವೈಬ್ರೇಷನ್ಸ್ ಎಕ್ಸ್ಚೇಂಜ್ ಆದಾಗ ನಿಮ್ಮ ಬಾಡಿನಲ್ಲಿ ಇರೋ ಒಂದು ಎನರ್ಜಿ ಇನ್ನೂ ಡ್ರೈನ್ ಆಗಕ್ಕೆ ಶುರು ಆಗುತ್ತೆ, ನಿಮ್ಮ ಬಾಡಿಲಿರೋ ಪ್ರಾಬ್ಲಮ್ ಇನ್ನೂ ಜಾಸ್ತಿ ಆಗಕ್ಕೆ ಶುರು ಆಗುತ್ತೆ, ನಿಮ್ಮ ಮೈಂಡ್ ಸೆಟ್ ಕೂಡ ಅದೇ ಲೆವೆಲ್ಗೆ ಹೊರಟೋಗ್ಬಿಡುತ್ತೆ. ಹಾಗಾಗಿ ನೀವೇನ್ ಮಾಡ್ಬೇಕು, ಯಾರಾದ್ರೂ ನೀವು ಆರೋಗ್ಯವಾಗಿದ್ದೀರಾ ಅಂತ ಕೇಳಿದ್ರೆ ಆರಾಮಾಗಿದ್ದೀನಿ, ರಿಲ್ಯಾಕ್ಸ್ ಆಗಿದ್ದೀನಿ, ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇದ್ದೀನಿ, ನೋಡಿ ಎಷ್ಟು ಆಕ್ಟಿವ್ ಆಗಿದ್ದೀನಿ, ನಾನು ಎಷ್ಟು ಎನರ್ಜೆಟಿಕ್ ಆಗಿದ್ದೀನಿ, ಎಷ್ಟು ವಾಕ್ ಮಾಡ್ತೀನಿ ಗೊತ್ತಾ, ನಾನು ಎಷ್ಟು ಮೆಡಿಟೇಷನ್ ಮಾಡ್ತೀನಿ ಗೊತ್ತಾ, ನಾನು ತಿಂದಿದ್ದೆಲ್ಲ ಆರಾಮ ಡೈಜೆಷನ್ ಆಗುತ್ತೆ, ನಾನು ಡಯಟ್ ಮಾಡಿದ್ರು ಕೂಡ ನನಗೆ ಏನ್ ಸೇರುತ್ತೋ ನಾನು ಅದನ್ನೇ ನಾನು ಚೆನ್ನಾಗಿ ತಿನ್ಕೊಂಡು ಆರಾಮಾಗಿದ್ದೀನಿ. ಈ ತರ ಪದಗಳನ್ನು ಹೇಳ್ಕೊಂಡು ಬನ್ನಿ. ಸೊ ಪದಗಳು ಮಂತ್ರಗಳಾಗುತ್ತೆ. ಈಗ ಯಾರೋ ನಿಮ್ಮ ಕ್ಲೋಸ್ ಫ್ರೆಂಡ್ ಕೇಳ್ತಾರೆ ವಾಕಿಂಗ್ ಹೋದಾಗ, ಏನಪ್ಪಾ BP ಆರಾಮ, BP ಕಡಿಮೆ ಇದೆಯಾ ಇವಾಗ, ಕೊಲೆಸ್ಟ್ರಾಲ್ ಎಲ್ಲ, ಓ ನನ್ನ BP normal ಆಗಿದೆ, ನನ್ನ ಕೊಲೆಸ್ಟ್ರಾಲ್ ನಾರ್ಮಲ್ ಆಗಿದೆ, ನನ್ನ ಶುಗರ್ ಲೆವೆಲ್ಸ್ ನಾರ್ಮಲ್ ಆಗಿದೆ. ಪಾಸಿಟಿವ್ ಪದಗಳನ್ನು ನೀವು ಹೇಳ್ತಾ ಇದ್ರೆ ಅದು ನಿಮ್ಮ ಮೈಂಡ್ ಹೋಗ್ಬಿಟ್ಟು ಸ್ಟೋರ್ ಆಗುತ್ತೆ. ಹಾಗೇನೆ ನಿಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ನಿಮ್ಮ ಬಾಡಿನ ಅದೇ ತರನೇ ಕ್ರಿಯೇಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ಒಂದು ಟ್ರೈ ನೆಗೆಟಿವ್ ಪದದಿಂದ ಹೇಗೆ ನೆಗೆಟಿವ್ ಎಫೆಕ್ಟ್ ನ ಪಡ್ಕೊಳ್ತೀರಾ, ಅದೇ ತರ ಪಾಸಿಟಿವ್ ಪದದಿಂದ ಪಾಸಿಟಿವ್ ಎಫೆಕ್ಟ್ ಆಗುತ್ತೆ. ಯಾರಾದ್ರೂ ನಿಮಗೆ ಕೇಳ್ತಾರೆ ಮನೇಲೆಲ್ಲ ಆರಾಮ, ಹೆಂಡತಿ ಮಕ್ಕಳೆಲ್ಲ ಆರಾಮಾಗಿದ್ದಾರ, ಅವಾಗ ನೀವೇನ್ ಹೇಳ್ತೀರಾ, ಅಯ್ಯೋ ಏನ್ ಆರಾಮ ಸರ್, ಯಾವಾಗ ನೋಡಿದ್ರು ಮನೇಲಿ ಕಿರಿಕಿರಿ ಜಗಳ ಬರೀ ಇದೆ, ಮಕ್ಕಳಂತೂ ಹೇಳಿದ ಮಾತೇ ಕೇಳಲ್ಲ, ಈಗಿನ ಮಕ್ಕಳು ನಿಮ್ಗೆ ಗೊತ್ತಲ್ಲ, ಅವ್ರದೇ ಅವ್ರಿಗೊಂದು ದಾರಿ ಆಗಿರುತ್ತೆ, ಹಾಗೆ ಹೀಗೆ ಬರೀ ನೆಗೆಟಿವ್. ಅದನ್ನ ಬಿಟ್ಬಿಟ್ಟು ಹೇಳಿ, ಹೌದು ಸರ್ ನಮ್ಮ ಮನೇಲಿ ಎಲ್ಲ ಆರಾಮಾಗಿದ್ದೀವಿ, ಮಕ್ಕಳೆಲ್ಲ ಚೆನ್ನಾಗಿ ಓದ್ಕೊಳ್ತಾ ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ನನ್ನ ಹೆಂಡತಿ ತುಂಬಾ ಚೆನ್ನಾಗಿದ್ದಾಳೆ, ನಾವೆಲ್ಲ ಆರಾಮಾಗಿ ಸಂತೋಷವಾಗಿದ್ದೀವಿ. ಇದನ್ನ ನೀವು ಹೇಳ್ತಾ ಇದ್ರೆ ಮನೆಗ್ ಬಂದಾಗ ನಿಮಗೆ ಅದೇ ತರ ಸೀನ್ ಕ್ರಿಯೇಟ್ ಆಗತ್ತೆ. ಅದು ಬಿಟ್ಬಿಟ್ಟು ನೆಗೆಟಿವ್ ಹೇಳ್ತಾ ಇದ್ರೆ ಮನೆ ಒಳಗ್ ಬಂದ್ರೆ ನೆಗೆಟಿವಿಟಿನೇ ನಿಮಗೆ ಸಿಗೋದು. ಯಾಕಂದ್ರೆ ಯಥಾ ದೃಷ್ಟಿ ತಥಾ ಸೃಷ್ಟಿ, ಯದ್ಭಾವಂ ತದ್ಭವತಿ. ನೀವೇನ್ ಅನ್ಕೊಳ್ತಿರೋ ಅದೇ ನಿಮ್ ಲೈಫಲ್ಲಿ ಆಗ್ತಾ ಹೋಗುತ್ತೆ. ಹಾಗಾಗಿ ಪಾಸಿಟಿವ್ ಪದಗಳನ್ನ ಕಾನ್ಶಿಯಸ್ ಆಗಿ ಅದೇ ಪದಗಳನ್ನ ಮಾತಾಡ್ತಾ ಹೋದ್ರೆ ನೀವು ಸ್ವಲ್ಪ ದಿವಸ ನಿಮಗೆ ಕಷ್ಟ ಆಗುತ್ತೆ. ಯಾಕಂದ್ರೆ ಇಷ್ಟು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ಕೊಂಡ್ ಬಂದಿರ್ತಾರೆ ನೆಗೆಟಿವ್ ಮಾತಾಡ್ಕೊಂಡು, ಸ್ವಲ್ಪ ನಿಮಗೆ ಕಷ್ಟ ಆಗ್ಬೋದು. ಆದ್ರೆ ಕಾನ್ಶಿಯಸ್ ಆಗಿ ಮಾತಾಡೋದು ಸ್ಟಾರ್ಟ್ ಮಾಡಿ. ನೆಗೆಟಿವ್ ಪದ ಬಂತ ಇಮಿಡಿಯೇಟ್ ಆಗಿ ಅದನ್ನ ಕ್ಯಾಚ್ ಮಾಡ್ಕೊಂಡು, ಓ ನನಗೆ ಮಾತಾಡಬಾರ್ದು, ನಾನು ಪಾಸಿಟಿವ್ ಆಗಿ ಮಾತಾಡಬೇಕು, ಆ ತರ ನೀವು ಪ್ರಾಕ್ಟೀಸ್ ಮಾಡ್ತಾ ಬಂದ್ರೆ ಒಂದಲ್ಲ ಒಂದು ದಿನ ನಿಮ್ಮ ರಿಯಾಲಿಟಿ ಕೂಡ ಅದೇ ತರ ಸೃಷ್ಟಿ ಆಗುತ್ತೆ. ಇಲ್ಲೊಂದು ಚಿಕ್ಕ ಕತೆ ನೆನಪಾಗ್ತಿದೆ ನನ್ಗೆ. ಒಂದು ಚಿಕ್ಕ ಮಗು ಇರುತ್ತೆ, ಅದಕ್ಕೆ ಸೂಪರ್ ಮ್ಯಾನ್ ಮೂವೀಸ್ ಅಂದ್ರೆ ತುಂಬಾ ಇಷ್ಟ, ಯಾವಾಗ್ಲೂ ಅದನ್ನ ನೋಡ್ತಾ ಇರುತ್ತೆ. ಒಂದಿನ ಅದನ್ನ ನೋಡ್ಬಿಟ್ಟು ಅಪ್ಪ ಕೂತಿರ್ತಾರೆ, ಅಪ್ಪ ಹತ್ರ ಬಂದ್ಬಿಟ್ಟು ಹೇಳುತ್ತೆ, ಅಪ್ಪ ಅಪ್ಪ ನಾನು ಸೂಪರ್ ಮ್ಯಾನ್ ಆಗ್ತೀನಿ. ಅಪ್ಪ ಏನ್ ಹೇಳ್ತಾನೆ, ಅದೆಲ್ಲ ಸಿನಿಮಾ ಕಷ್ಟನೇ ಸರಿ, ಅವೆಲ್ಲ ಸುಮ್ನೆ ಫಿಕ್ಷನ್ಸ್ ಅಪ್ಪ, ಅವೆಲ್ಲ ನಂಬ್ಕೋಬಾರ್ದು ನೀನು, ಆತರ ಯಾರು ಸೂಪರ್ ಮ್ಯಾನ್ ಆಗಕ್ಕಾಗಲ್ಲ, ಹೋಗಿ ಓದ್ಕೋ, ಹೋಗು, ಓದ್ಕೊಂಡ್ರೆ ನಾಳೆ ಗೌರ್ಮೆಂಟ್ ಕೆಲಸ ಸಿಗುತ್ತೆ ನಿಂಗೆ, ಜೀವನಕ್ಕೊಂದು ದಾರಿ ಆಗುತ್ತೆ. ಆ ಮಗು ಹೃದಯನ ಹೊರಟೋಯ್ತು, ಹೃದಯ ಒಡೆದೋಯ್ತು ಆ ಮಗುಗೆ, ತುಂಬಾ ಡಿಪ್ರೆಷನ್ ಹೋಗ್ಬಿಡ್ತು, ಆ ಮಗು ತುಂಬಾ ಬೇಜಾರಾಗೋಯ್ತು, ಮಂಕ್ ಆಗ್ಬಿಟ್ಟು ಹೋಗಿ ಕೂತ್ಕೊಳ್ಳುತ್ತೆ. ಇದನ್ನ ಸೀನ್ ಚೇಂಜ್ ಮಾಡ್ಕೋಬೋದಿತ್ತಲ್ವಾ ಅಪ್ಪ, ಏನ್ ಹೇಳ್ಬೋದಾಗಿತ್ತು? ಹೌದು ಮಗು, ನೀನ್ ಖಂಡಿತ ಸೂಪರ್ ಮ್ಯಾನ್ ಆಗ್ತೀಯಾ, ನೀನು ಸೂಪರ್ ಮ್ಯಾನ್ ಆಗ್ಬೇಕು ಅಂದ್ರೆ ಚೆನ್ನಾಗಿ ಓದ್ಬೇಕು, ಓದ್ಬಿಟ್ಟು ನೀನು ಏರ್ ಫೋರ್ಸ್ ಪೈಲಟ್ ಆಗು, ನೀನು ಪೈಲಟ್ ಆದ್ರೆ ನೀನು ಸೂಪರ್ ಮ್ಯಾನ್ ತರ ಆಕಾಶದಲ್ಲೇ ಹಾರಾಡ್ತೀಯಾ, ದೇಶ ರಕ್ಷಣೆ ಕೂಡ ಮಾಡ್ಬೋದು, ವೈರಿಗಳನ್ನ ನೀನ್ ಸದೆ ಬಡಿಬೋದು, ಖಂಡಿತ ನೀನ್ ಸೂಪರ್ ಮ್ಯಾನ್ ಆಗ್ತೀಯಾ, ಆದ್ರೆ ಚೆನ್ನಾಗಿ ನೀನ್ ಓದ್ಬೇಕು. ಇದನ್ನ ಹೇಳಿದ್ರೆ ಮಗು ಮೈಂಡು ಫುಲ್ ಅದೇ ತರ ಮೈಂಡ್ ಸೆಟ್ ಆಗ್ಬಿಡುತ್ತೆ ಅದ್ರದ್ದು. ನಾನು ಚೆನ್ನಾಗಿ ಓದಿದ್ರೆ ನಾನು ಸೂಪರ್ ಮ್ಯಾನ್ ಆಗ್ತೀನಿ. ಸೊ ಹಾಗಾಗಿ ಪದಗಳು ಮಂತ್ರಗಳಾಗತ್ತೆ. ಮಾತಾಡೋದಕ್ಕಿಂತ ಮುಂಚೆ ತುಂಬಾ ಯೋಚನೆ ಮಾಡಿ ಮಾತಾಡ್ಬೇಕು. ಹೌದು, ನೀವು ಹೇಳ್ಬೋದು, ಅಯ್ಯೋ ದಿನ ತೂಕ ಇಟ್ಕೊಂಡು ಮಾತಾಡಕ್ಕಾಗತ್ತಾ ಮೇಡಮ್ ಅಂತ. ಮಾತಾಡ್ಲೇಬೇಕು. ನೀವು ಜೀವನನ ಸರಿ ಮಾಡ್ಕೋಬೇಕು ಅಂದ್ರೆ ತೂಕ ಇಟ್ಕೊಂಡೇ ಮಾತಾಡ್ಬೇಕು. ನಾವು ತುಂಬಾ ಜನ ಮಾತಾಡೋದನ್ನ ಕೇಳಿದಿವಲ್ಲ, ತುಂಬಾ ತೂಕವಾದ ವ್ಯಕ್ತಿ ಅವನು. ಏನು ತೂಕವಾದ ಅಂದ್ರೆ ದಪ್ಪಗಿರೋನು ಅಂತನಾ? ಅಲ್ಲ, ಅವನ ಪದಗಳು, ಅವನ ಥಾಟ್ಸು, ಅವನ ಅಪ್ರೋಚು ತುಂಬಾ ತೂಕಬದ್ಧವಾಗಿರುತ್ತೆ. ಒಂದೊಂದು ಮಾತನ್ನು ಅವನು ತುಂಬಾ ಯೋಚನೆ ಮಾಡಿ ಕಾನ್ಶಿಯಸ್ ಆಗಿ ಮಾತಾಡ್ತಾನೆ. ಅಂತವ್ರಿಗೆ ನಾವು ತುಂಬಾ ತೂಕದ ವ್ಯಕ್ತಿ ಅಂತ ಹೇಳ್ತೀವಿ, ತಿಂದು ತಿಂದು ದಪ್ಪಗಾಗಿರೋರ್ಗಲ್ಲ. ಪದಗಳು ಮಂತ್ರಗಳಾಗುತ್ತೆ. ನಮಗ್ ಗೊತ್ತಿದೆ, ವರ್ಡ್ ಅಲ್ಲೇನೆ ವರ್ಡ್ ಇದೆ. ವರ್ಡ್ ಅಲ್ಲಿ ಎಲ್ ತೆಗೆದ್ಬಿಟ್ರೆ ವರ್ಡ್ ಅಂದ್ರೆ ನಿಮ್ಮ ಪದಗಳೇ, ನಿಮ್ಮ ಮಾತುಗಳೇ ನಿಮ್ಮ ಪ್ರಪಂಚ ಸೃಷ್ಟಿ ಮಾಡೋದು. ಹಾಗಾಗಿ ಮಾತಾಡೋದಕ್ಕಿಂತ ಮುಂಚೆ ತುಂಬಾ ಕಾನ್ಶಿಯಸ್ ಆಗಿ ಒಳ್ಳೊಳ್ಳೆ ಪದಗಳನ್ನ ಮಾತಾಡ್ತಾ ಬನ್ನಿ, ಪಾಸಿಟಿವ್ ಪದಗಳನ್ನ ಮಾತಾಡ್ತಾ ಬನ್ನಿ. ನಿಮ್ಮ ಆರೋಗ್ಯಕ್ಕೋಸ್ಕರ ಆಗಿರ್ಲಿ, ನಿಮ್ಮ ಮಕ್ಕಳ ಅಭಿವೃದ್ಧಿಗಾಗಿರ್ಲಿ, ನಿಮ್ಮ ಅಭಿವೃದ್ಧಿಗಾಗಿರ್ಲಿ, ನಿಮ್ಮ ಒಂದು ಫಿನಾನ್ಸ್ ಕಂಡೀಷನ್ಗಾಗಿರ್ಲಿ, ನಿಮ್ಮ ಒಂದು ಲವ್ ಲೈಫ್ಗಾಗಿರ್ಲಿ, ನೀವು ಪಾಸಿಟಿವ್ ಪದಗಳನ್ನ ಮಾತಾಡ್ತಾ ಬಂದ್ರೆ ಅದೇ ತರ ನಿಮ್ಮ ಜೀವನ ಕೂಡ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಇವತ್ತಿಂದನೇ ನೆಗೆಟಿವ್ ಪದಗಳನ್ನ ಯೂಸ್ ಮಾಡೋದನ್ನ ಕಡಿಮೆ ಮಾಡಿ, ಕಾನ್ಶಿಯಸ್ ಆಗಿ ಪಾಸಿಟಿವ್ ಪದಗಳನ್ನ ಯೂಸ್ ಮಾಡೋದಕ್ಕೆ ಶುರು ಮಾಡಿ. powerofwords, ಪದಗಳ ಶಕ್ತಿ ಅಗಾಧ. ಅದು ನಮ್ಗೆ ಯೂನಿವರ್ಸ್ ಕೊಟ್ಟಿರೋ ಒಂದು ಉಡುಗೊರೆ. ನಾವು ಪದಗಳನ್ನ ಯೂಸ್ ಮಾಡಿಕೊಂಡು ಯೂಸ್ ಮಾಡಿಕೊಂಡು ನಮ್ಮ ಜೀವನವನ್ನ ಒಂದು ಸಾಧನೆಯ ಕಡೆಗೆ, ಉನ್ನತವಾದ ಒಂದು ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಬೇಕು ಹೊರತು ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಪದಗಳನ್ನ ಯೂಸ್ ಮಾಡಿ ಇನ್ನ ಕೆಳಕ್ಕೆ ತೆಗೆದುಕೊಂಡು ಹೋಗ್ಬಾರ್ದು. ಹಾಗಾಗಿ ಪದಗಳ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳಿ, ಪಾಸಿಟಿವ್ ಪದಗಳನ್ನ ಮಾತಾಡ್ತಾ ಬನ್ನಿ, ನಿಮ್ಮ ರಿಯಾಲಿಟಿ ಕೂಡ ಚೇಂಜ್ ಆಗ್ತಾ ಬರುತ್ತೆ. ಯದ್ಭಾವಂ ತದ್ಭವತಿ.